ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನು ಚಂದ ನರತವ ಕೂದಲ. ನಾ ಬರತೇನಂತ ತೆರೆದಿಟ್ಟಿರ್ತನ ಅವರ ಮಣಿಯ ಬಾಗಿಲ. ಕೆಂಪಾದ ನನ್ ಹುಡುಗ ನೆನಪಿಗೆ ಬರ್ತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಎಳಿತಾನ. ವಾಟಿಕ ಶಾಂಪು, ಕ್ಲಿನಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದನ ಏನು ಚಂದ ನರತವ ಕೂದಲ, ಏನು ಚಂದ ನರತವ ಕೂದಲ. ಯಬಸ ಮಮ್ಮ ಯಬಸ,
ಏನ್ ಎಬಸ್ತೆ ಹುಡುಗಿ, ಇನ್ನ ಬಾಕಿ ಬಾಳ ಐತೆ ಹುಡುಗಿ.
ಸಂಧ್ಯಾಗನಿಂದ ತಿಂಡಿ ತಿರ್ಬೇಕಲ್ಲ ಯಬಸ.
ಮತ್ತ್ಯಾಕ ತಡ, ಎಬಿಸಿ ಬೇಡ ಮತ್ತೇನೈತೆ?
ಹಾ ಯಬಸ ಬಿಡು ಮತ್ತ.
ಜಾಕಿಲ ಇಟ್ಟುಗೋರ
ಏನದ?
ಗಿಂಡಿ ಕನಲ ಅನಸ್ತಾರ
ಜಾಕಿ.
ಏನೂ ಇಲ್ಲ ಇಲ್ಲ ನಿಮ್ ಕಡೆ
ಈ ಬಸ್ತಾಡ ಮಾಬೋರ
ಏನೂ ಇಲ್ಲ ಇಲ್ಲ.
ನಿನ್ನ ಗಿಂಡಿಗೆ ಕಲ್ಲ ಬಗಿತಾರ. ಬಾದಾಮಿ ಅರ್ಪಿಗರ ಏನೈತಿ ನಿನ್ನ ನಗರ, ಜಾಕಿಲ ಇಟ್ಟುಗೋರ ಗಿಂಡಿ ಕನಲ ಅನಸ್ತಾರ. ಈ ಬಸ್ತಾಡ ಹುಡುಗೂರ ಗಿಂಡಿಗೆ ಕಲ್ಲ ಬಗಿತಾರ. ಚಿಟ್ಟು ಚಿಟ್ಟು ಬಂದೈತಿ ನನ್ನ ಜೀವ, ಈ ಆಗತಿ ನನಗ ಮೈಯಾರ. ಹೂವಬಳ್ಳಿ ಹೂವ ಬೀದಿ ನನಗ ಆಗತಿ ಏ ಗೋರಿ ಚಿಕ್ಕ ಕೋರಿ ನೀ ನನ್ನ ಬಂಗಾರಿ. ಜಾತಿಲ ಇಟ್ಟುಗೋರ
ಹಾ ಹಾ ಹಾ
ಗಿಂಡಿ ಕನಲ ಅನಸ್ತಾರ. ಈ ನಾಟಕ ಹುಡುಗೂರ
ಶಾಂಪು ಬೇಕೇನ್ರಿ?
ಹಾ ಬೇಕು.
ನಿನ್ನ ಜೋಡಿ ಕಬಡ್ಡಿ ಆಡತಾರ. ಬಾದಾಮಿ ಅರ್ಪಿಗರ ಏನೈತಿ ನಿನ್ನ ನಗರ, ಜಾತಿಲ ಇಟ್ಟುಗೋರ ಗಿಂಡಿ ಕನಲ ಅನಸ್ತಾರ.
ಈ ಮಾತ ಹುಡುಗೂರ ನಿನ್ನ ಜೋಡಿ ಕಬಡ್ಡಿ ಆಡತಾರ.
ಕುಸ್ತಿ ಹಿಡಿತೀರೇನ್ರಿ?
ಹಾ, ಕುಸ್ತಿ ನಡತಾನೆ, ಕಬಡ್ಡಿನೂ ಆಡ್ತಾನೆ.
ಎದಕಾರ ಬಡ್ಕೊಂಡಿ?
ಎದಕ್ಕೋ ಬಡ್ಕೊಳೋದಿಲ್ಲ. ಏನಪ್ಪ ಅದು ಹಾಡೋದು?
ನಿಮ್ಗೆ ಯಾರು ಲವರ್
ಇಬ್ರಿದ್ರು ಹೊಯ್ಕೊಂತ ಹೋದ್ರ ಅನ್ಸ
ಜೀವನ ಅನ್ಸಂಗಿಲ್ಲ.
ಏ ಹುಡುಗಿ, ಹೊಯ್ಕೋತ
ಒಲ್ದವ್ರದು.
ಶೆಡ್ಡಗ್ ಬಾ,
ಹೊಯ್ಕೋತ ಹೋಗವನ ಅಲ್ಲ, ನಿನ್ನ ಕರ್ಕೊಂಡ್ ಹೋಗವನ ಅದನ್ನ.
ಶೆಡ್ಡಗ್ ಬಾ.
ಶಡ್ಡಿಗೆ ಒಲ್ಲೆ ಕಬ್ಬಿನ ಪಡಕ್ ಬಾ.
ಒಣಕಿ ನೋಡಿರೇನ್ರಿ?
ಕಬ್ಬಿನ್ಯಾಗ ಗಾಂವ್ ಆಗುದಿಲ್ಲ, ಕೋಲಿ ಚುಚ್ಚುತ್ತಾವ. ಜಂಗಲ್ ಕೋನ್ ಬಾ ಜಂಗಲ್ಕ.
ನಾವೆಲ್ಲ ಗಟ್ಟಿ ಮುಟ್ಟಿ ಅದೀವಿ.
ಗಟ್ಟಿದ್ರ ಹೆಂಗ ಆಗುದಿಲ್ಲ, ಬಡ್ಡೆ ಅಂದೆಲ್ಲ ಒಣಗಿರ್ತೈತೆ ಹುಡುಗಿ, ಬಡ್ಡೆ ಒಣಗಿರ್ತೈತೆ.
ಒಣಕಿ ನೋಡಿರೇನ್ರಿ?
ಏ ಒಣಕಿ ನೋಡಕ ಮತ್ ಶಡ್ಡಿ ಕರಿ ಆತನವ.
ಶೆಟ್ಟದಾಗ ಗಾಂವ್ ಆಗುದಿಲ್ಲ ನಮಗ, ಶೆಟ್ಟದಾಗ ಗಾಂವ್ ಆಗುದಿಲ್ಲ.
ಐ ನೀನ ಅಂದ್ರ ಶಡ್ಡಿ ಬಾ ಅಂತಂದ ಅದಕ್ಕ ಅಂದ ಶಡ್ಡಿ.
ಶೆಟ್ಟಿಗೆ ಅಂದಿಲ್ಲ ಹುಡುಗಿ, ಮಾಟಿಗೆ ಅಂದ ಮಾಟಿಗೆ
ಆತ ಮಟ್ಟಿಗಾರ ಕರ್ಕೊಂಡು ಹೋಗ್ ಒಣಗಿ ತೋರ್ಸ
ಜೀವ್ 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 ಏ ಬಂಟಿ,
ಬಾ.
ನಾ ಹೇಳ ಅಂಕಲ್, ಎಲ್ಲ ಫುಲ್ ಶಕ್ತಿನ ಐತಿ.
ಅರಶಕ್ತಿ ಅರಶಕ್ತಿ.
ಏನಪ್ಪ ಅದು ಹಾಡೋದು?
ಯಾರು ಗೊತ್ತನ್ರಿ?
ಏನಂತ ಹಾಡಲೆ, ಹೆಣ್ಣಂತ ಅನ್ಲೋ ಏನ್ ಮಂಗ್ಯ ಅನ್ಲೋ ಏನ್ ಅನ್ಲಿ ನೀನ್ ನೋಡಿ.
ನಿನಗೆ ಏನ್ ಅನ್ಬೇಕನ್ಸಾತೈತಿ?
ಎಲ್ಲ ಸುಳ್ಳ,
ನನಗೇನ ಅಂದ ಅರ್ಧ ಹಂಗ ಅರ್ಧ ಹಂಗ ಅನ್ಸ ಐತಿ.
ಯಾಕ ಪಿಕ್ಕರ್ ನಾವ ಏನಂತೈತಿ ನಿನ್ನ ಜೀವ?
ಎಲ್ಲ ಸುಳ್ಳ.
ಏನಂತೈತಿ, ನೀನ್ ತಗೊಂಡ್ ಹೋಗ್ಬೇಕನ್ಸ ಐತಿ.
ತಿಂಡೆನ
ಹಾ, ಅವನ ನಂದಲ್ಲ. ಯಾಕ ಕೋಳಿ ಜಾತಿ ಅವನ?
ಏ ಹುಡುಗಿ, ಕೋಳಿ ಜಾತಿ ಅವನ ಬೇಡ. ಯಾಕೆ ಹೇಳು? ಬಾಯಾಗ ಹಲ್ಲಿಲ್ಲ,
ತಿಂಡೆನ
ಹಾ, ಬಾಳ ಆಗೈತಿ.
ಎದಿ ಮ್ಯಾಗ ಬಾಯಾಗ ಹಲ್ಲಿಲ್ಲ, ಎದಿ ಮ್ಯಾಗ
ಇನ್ನೊಂದ್ ಸ್ವಲ್ಪ ಎತ್ತ ಎಲ್ಲ ಕಾಣುತ್ತ.
ಎತ್ತಾಕ ಬರ್ಲಿದೆ ಎತ್ತತ್ತಿದ್ದೆ.
ಬಾಯಾಗ ಹಲ್ಲಿಲ್ಲ, ಎದಿ ಮ್ಯಾಗ ಮಲಿ ಇಲ್ಲ.
ಹಾ
ಚಪ್ಪಲ್ ನೋಡೋಣ,
ಆದ್ರೂ ಮಕ್ಕಳು ಸಾಕ್ತಾಳ ಕೋಳವ.
ಹಾ,
ಅದಕ್ಕಿಂತ ಕೀಳಾಗಿ ಬರಬೇಡ ಹುಡುಗಿ.
ಚಪ್ಪಲ್ ನೋಡೋಣ, ಚಪ್ಪಲ್.
ಯಾಕ ಕೀಳಾಗಿ ಬರಬೇಡ ಹುಡುಗಿ? ಯಾಕಂತ ಕೇಳ, ನಿನ್ನ ಬೆಳ್ಳಾನ ತುಟಿಯಾಗ ಜೇವಿನ ಸಕ್ಕರೆ ಸೇವಿಸ್ಕೋತನ ಹುಡುಗಿ, ಸೇವಿಸ್ಕೋತನ.
ಪ್ಯಾಡ ಮಾಸ್ತರಂಗ ಹಾಕ್ಬೇಡ, ಓ ಮಾತ್ ತಪ್ಪ ಆತನ.
ಮಾತು ತಪ್ಪಾತಿಲ್ಲ ಹುಡುಗಿ, ನೀನು ನೋಡಾತ ಎಲ್ಲ ತೆಪ್ಪಿ ಹೋಗೈತೆ ಹುಡುಗಿ ನೀನು.
ಸೆಲ್ಫಿ ಕೊಡ್ತೀರೇನ್ರಿ?
ಏ ಸೆಲ್ಫಿ ಗಿಲ್ಪಿ ಕೊಡಲ್ಲ, ಯಾಕಂದ್ರೆ ಟ್ರೆಂಡಿಂಗ್ ಒಳಗದಿ ನಾವು ಕೊಡಲ್ಲ.
ನಾ ಯಾರು ಗೊತ್ತನ್ರಿ?
ಆ ನೀ ನಮ್ಮಣ್ಣ ಅದಕ್ಕ ಕರ್ಸ್ಯಾರ ಅವ್ರು.
ಚಂದದಿ ಬಿಡು.
ಯಾಕ ನಿನ್ನ ಕೈ ಹಿಡಿದ್ರೆ ನನಗೆ ಏನು ಸಿಗುದಿಲ್ಲ ಯಪ್ಪ. ಬಂಗಾರದ ಕಡಗಲ್ಲ, ತಾಮ್ರದ ಕಡಗ ಸಹಿತ ಸಿಗುದಿಲ್ಲ.
ಏ ಹುಡುಗಿ, ಬಸ್ತಾಡ್ ಊರಾಗ ಅರ್ಧ ರೊಕ್ಕ ಬಡ್ಡಿ ಹಂಗ ಕೊಟ್ಟವ್ ನಾನ ಹುಡುಗಿ. ಬಂಗ ಬಂಗಾರ ಅಲ್ಲ, ನಿನಗ್ ವಜ್ರನ ತಂದ್ ಹಾಕ್ತಾರ ವಜ್ರನ.
ಶೆಡ್ಡಗ್ ಬಾ.
ಕಡಿಮತ್ತ ಕೊರೋನಾ ಒಪ್ಪನತ ಲಾಕ್ಡೌನ, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಲಾಗೆನ.
ಎಲ್ಲ ಸುಳ್ಳ.
ಹೊರಗ ಬಾ ಮರಿ ತೋರಿಸ್ಬಾ, ಹೊರಗ ಬಾ ಮರಿ ತೋರಿಸ್ಬಾ.
ಯಾಕಪ್ಪ ನಿನ್ನ ಪಾದ ಈ ಕಡೆ?
ಅಲ್ಲ, ಸ್ವಂತ ತಂದ ಹಾಕುವಂಗಿದ್ರ ಇದನ್ನ ಮಾತು ಹೇಳ್ಬೇಕಾಗಿತ್ತು ನೀ.
ತಮ್ಮ ಏನಂದಿ
ಸ್ವಂತ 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 ತಂದ ಹಾಕುವಂಗಿದ್ರ ಈ ಮಾತು ಹೇಳ್ಬೇಕಾಗಿತ್ತು ನೀ.
ಹುಡುಗ? ಎಂಟು ಸಾವಿರಕ್ಕೆ ಎಂಟು ತಾಸು ದುಡಿಯಾಕ ಹೋಗಾವ್ ನೀ. ಇಪ್ಪತ್ನಾಲ್ಕು ತಾಸು ಸಡುವಿಲ್ದ ಸ್ಪ್ಯಾಂಡ್ರ ತಿರುಗಾಡ್ತೈತಿ ಊರೂರ. ಸ್ವಂತ ತರ್ಲಾರ್ದೇನ ಹಂಗ ಬರತೈತಿ ಓ ಹುಡುಗ, ಹಂಗ ಬರ್ತೈತಿ.
ಅದಕ್ಕಲ್ಲ ನೀ ಆ ತೀರ್ದಾಳ್ ಊರು ಅಳಗಾಳ ಹಚ್ಚಿದಿ, ಮತ್ತ ಇಲ್ಲಿ ಬಸ್ತಾಡಕ್ ಬಂದ ಮಾವುಗಳ ತಕ್ಕ ಅವ್ರನ್ನೂ ಅಳಗಾಳ ಹಚ್ಚಿ ಹಿಂಗ ಮಾಡಿ ಹಿಂಗ್ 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 ಹಿಂಗ ಈಗ ಯಾಕೆ ಗೊತ್ತೈತಿಲ್ಲ, ಅಲ್ಲ ಹುಡುಗರಿಗೆ ಗೊತ್ತೈತಿ. ಹಿಂಗ ಮಾಡಿ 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 ಬೋಳಿಸ ಹೊಂಟದಿ ನಮ್ಮ.
ಏನ್ ಬಾರಿಗೆಟ್ಟಿರಿ?
ಫುಲ್ಲ ಬರ್ಗೆಟ್ಟಿವಿ.
ಏ ಹುಡುಗ, ನಾ ತೇರ್ದಾಳ ಅಳು ಹಚ್ಚಿದಿನಿ ಗೊತ್ತೈತಲ್ಲ ಪಕ್ಕ. ಇನ್ನು ತಿಳ್ಕೊ, ನಿನ್ನ ಬಸ್ತಾಡ ಊರಾಗ ಒಂದು ಉಳಿದಿಲ್ಲ, ಎಲ್ಲ ಅಳಗಾಲ ಮಾಡಿ ಹೋಗ್ಲಿಕ್ಕ ಬಿಡಾಕ ಹೋಗ್ಬ್ಯಾಡ. ನನ್ನ ಹೆಸರು ರಾಜುನ ಅಲ್ಲ
ನೋಡ್ತೇವ್ ನೋಡ್ತೇವ್ ಬಾ, ಅಲ್ಲಿ ಕೂತಾರ ನೋಡಲ್ಲಿ, ಅವ್ರ ಇಲ್ಲ ಅಲ್ಲಿ
ಏ
ದೋಸ್ತ. ಕುರ್ತಾವ್ರ ಅರ್ಧಾಗ ನೈಟಿ ಓಟಿಗಿ ಬಿಟ್ರ ಅರ್ಧ ಚಾಯ್ಸ್ಕ, ಇದನ್ನ ಬಿಟ್ರ ಮತ್ತೆ ಅದಕ್ಕಿಲ್ಲ ಓ ಹುಡುಗ, ಮತ್ತೆ ಅದಕ್ಕಿಲ್ಲ ನಿನಗ.
ಏ ನಿಮ್ಮ ನಿಮ್ಮ ನೀವು ಬುಗದಂದ್ ಹೇಳಕತ್ರ, ನಿಮ್ ಊರನ್ ತಿಂಡಿದ್ ಹೇಳಕತ್ತಿರ ನೀವು.
ಏ ಹುಡುಗಿ, ತಿಂಡಿ ಅಲ್ಲ, ನೀ ಬರಾತ್ಲೆ ಚಾಲು ಆಗೈತಿ ತಿಂಡಿ.
ಹೌದಾ? ಏ ಹರಿಗಿರಿ ದಾರಿ ಬಿಡ್ರಿ ಸ್ವಲ್ಪ, ನಿಮ್ ಜೊತೆ ಮಾತು ಹೇಳ್ದ ಗುಣಕ್ ಸೊಳೆ ಬಡ್ದೇನ. ಸರಿ ಸರಿ ದಾರಿ ಬಿಡ್ರಿ.
ನಿಲ್ಲ ರೇಟ ನಿಲ್ಲ, ದಾರಿ ಬಿಡೋದು ಆ ಮಾತ ಬಿಡೋಣ ದಾರಿ. ಆದ್ರ ನನ್ನ ಪ್ರೀತಿ ಮಾಡ್ತಿಲ್ಲ ಅದ್ನರೇ ಒಂದು ಹೇಳ.
ನಿಮ್ನ ಪ್ರೀತಿ ಮಾಡ್ಬೇಕಂದ್ರ ನನ್ನೊಂದ್ ಪ್ರಶ್ನೆ ಐತಿ, ಯಾರ ಅದಕ್ಕೆ ಆನ್ಸರ್ ಕೊಡ್ತೀರ ಅವ್ರದ್ದು ಎದಿ ಗಟ್ಟಿ ಮುಟ್ಟಿ ಐತೆ ಅಂತ ಹೇಳ್ತೇನೆ.
ಹಾ ಏನದ
ಕೇಳಲ್ಲ.
ಸೆಲ್ಫಿ ಕೊಡ್ತೀರೇನ್ರಿ?
ಮುಟ್ಟ ಹಂಗಾದ್ರೆ ಎದಿ ಸಟ್ನ
ನಾ ಪ್ರಶ್ನೆ ಕೇಳ್ತೀನಿ, ಆಮೇಲೆ ಮೂಡ್ತೇನೆ ನಿಂದು.
ಕೇಳ ಕೇಳ, ಒಂದಲ್ಲ ಒಂದು ನೂರು ಕೇಳ, ಅದಕ್ಕೆ ನಾ ರೆಡಿನ.
ಎದಿ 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 ಮೂಡ್ತೀನಿ ನಿಂದ.
ಶಾಂಪು ಬೇಕೇನ್ರಿ?
ಆ
ಅಲ್ಲ, ಇಲ್ಲ ಅಂತ ತಿಳಿದಿ ನಮ್ಮ ಎದಿಗಟ್ಟಿ
ಕಳ್ಕೊಂಡ್
ಅದ ಹೇಳತ್ತೀನಿ, ಆನ್ಸರ್ ಕೊಟ್ರಿ ಐತೆ ಅಂತ ಹೇಳ್ತೇನೆ.
ಹೇಳ ಹುಡುಗಿ ಹತ್ರ ಯಾಡ್ರ ಏನಾರ ಒಂದ್ ಆಗ್ಲಿ ಹೇಳ ನೋಡು ನಿಂದರಿ.
ಸಟ್ಟ ಹೇಳ ನೋಡುನು.
ಸಟ್ನ ಹೇಳ, ಬಿಳೆ ಕಾಡ್ನ್ಯಾಗ ಒಂದು ಕರಿಯಾನಿ ಮೇಯ್ತೈತಂತ ಏನದು?
ಹಾ ಹೇಳ.
ಇನ್ನೊಮ್ಮೆ ಬಡ್ಕೊಂಡ್ ನೋಡುನು.
ವಲ್ಲಪ್ಪ ಬ್ಯಾನ್ ಆಗುತ್ತ.
ಅದ ಹುಲಿ ಆಗಿರ್ಬೇಕು ನೋಡು, ಹುಲಿ.
ಏ ಹುಚ್ಚೋಳೆ ಮಗನ, ಹುಲಿ ಅಲ್ಲೇ ಅದು ಇಲಿ.
ಅಲ್ಲದ
ಅದು ಅಲ್ಲ ಅಲ್ಲ
ಅದು ಅಲ್ಲ.
ಹುಲಿನೂ ಅಲ್ಲೋ ದೋಸ್ತ, ಹುಲಿನೂ ಅಲ್ಲ ತಾಳು ಇಲಿನೂ ಅಲ್ಲ ತಾಳು, ಮತ್ತೇನಾಗಿರ್ಬೇಕು?
ಅವನು ನಡಿ. ಅದ ಅಲ್ಲಿದು ಕರಿಕಿ, ಒಣ ಕರಿಕಿ
ಮೇಡಮ್ಮಾರ
ಹಾ ಹೇಳಪ್ಪ,
ಒಣ ಕರಿಕೆ ಆಗಕ್ಕಿಲ್ಲ ಓ ದೋಸ್ತ.
ಮೇಡಮ್ಮಾರ
ಅಂತ. ಒಣ ಕರಿಕಿ ಅಲ್ಲ ಅಂದ್ರ ಅದು ಕರಿ ಆನಿದ್ದಿರ್ಬೇಕು.
ಹಾ ಹೇಳಪ್ಪ.
ಏ ದೋಸ್ತ, ಈಕಿ ಒಂದ ಊರ್ ನೀರು ಕುಡ್ದಿಲ್ಲ, ದಿನ ಒಂದ್ ಊರ್ ನೀರು ಕುಡಿತಾಳ. ಈಕಿ ಜೋಡ ಜಿದ್ದ ಹಾಕುದು ಬ್ಯಾಡ.
ಏ ದೋಸ್ತ ಬಾಳ ಅರ್ಥ ಮಾಡ್ಕೊಂಡಿ.
ಏ ಹುಡುಗಿ, ನಾವು ಸೋತೀವಿ, ನೀನೇ ಹೇಳ
ಹಾ ಹೇಳಪ್ಪ, ಹೇಳ. ಅಮೋಗಲ್ಲ ನಿನಗೆ ಏನಾದ್ರು ಗೊತ್ತೈತೇನೆ?
ಮೇಡಮ್ಮಾರ ಮೇಡಮ್ಮಾರ ಎಳ್ನೀರ್ ಅದಾವನ್ರಿ?
ಇಲ್ಲ, ಸ್ವಿಚ್ ಅಪ್ ಆಗಿ. ಹಾ ಹೇಳಪ್ಪ, ನಿಂದೇನಾಗೈತಿ? ಹಾ ಎಳ್ನೀರು ಅದಾವ ಬಿಟ್ಟು ತೆಂಗಿನಕಾಯಿನೂ ಅದಾವ. ಹೇಳ.
ಹೇಳ.
ಹೇಳ ಹೇಳ.
ಬಿಳೆ ಕಾಡ್ನ್ಯಾಗ ಅಂದ್ರ ಮುದುಕಿ ತಲಿಯೊಳಗ ಕರಿ ಆನಿ ಓಡಾಡ್ತೈತಂದ್ರ ಏನ್ ಓಡಾಡ್ತೈತಿ?
ಹೊಡಿ ಒಂದ್ ಗಜ್ಜ,
ಎಲ್ಲ ನಿನ್ನ ಏನ
ಆ
ಹೊಡಿ ಒಂದ್ ಗಜ್ಜ.
ಹಾಕಿದೆಯಲ್ಲ ನಮ್ಮ ಕೊಳ್ಳಿಗೆ ನೇನ.
ಜಳಕ ಮಾಡಿರೇನು?
ಆ ಜಳಕನ ಮಾಡೀನಿ, ಯಾಕೆ ಮಾಡಿಸ್ತಿದ್ದೇನೆ ಬಂದ?
ಅಲ್ಲ ಹುಡುಗಿ, ನೀ
ಬಾ ರೀಟಾ ಬಾ.
ಪಕ್ಕಾ ಅದೀನಿ ಜವಾರಿ ಪಾಟ, ಬಾ ಕುಣಿಸು ನಿನ್ನ ಸಾಟ.
ತಿಂಡಿದ್ರ ಕರೆ ಕರೆ ಬಾತ್ತೇವ.
ಕರೆ ಕನ್ನಡ ಬನ್ನಿ, ಎಷ್ಟ್ ಸಲ ಹೇಳ್ಬೇಕು ನಿನಗ?
ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ.
ಜಳಕ ಮಾಡಿರೇನು?
ಮಾಡಿಸ್ತಿದ್ದೇನ?
ಹುಲಿ ಡ್ಯಾನ್ಸ್ ಮಾಡ್ತೀರೇನ್ರಿ?
ಹಾ ಮಾಡ್ತೀನಿ.
ಹುಲಿ ಡ್ಯಾನ್ಸ್ ಮಾಡ್ತೀರೇನ್ರಿ?
ಎಲ್ಲದಕ್ಕೂ ರೆಡಿನ ಅದೇ ನಾವು.
ಹೊಡಿ ಒಂದು ಗಜ್ಜ.
ಯಾಕೆ ಆಡ ಹೊಡಿ?
ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲಕಲ ಕಣ್ಣಾಕಿ ಕತ್ತಲದಾಗ ಕನವಾಕಿ. ಹುಡುಗಿ ಕಲಕಲ ಕಣ್ಣಾಕಿ ಕತ್ತಲದಾಗ ಕನವಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ನಾಟಿಯರ ಬಳಗ ಮಹಾರಾಣಿ ಅರ್ವತ್ತ ಹಳ್ಳಿಯ ಜನತಾನಿ ಎಲ್ಲ ನಿನ್ನ ಅರಮಣಿ ಯಾವುರ ರಾಜನ ಮಗಳಾನಿ. ನಾಟಿಯರ ಬಳಗ ಮಹಾರಾಣಿ ಅರವತ್ತ ಹಳ್ಳಿಯ ಜನತಾನಿ ಎಲ್ಲ ನಿನ್ನ ಅರಮಣಿ ಯಾವುರ ರಾಜನ ಮಗಳಾನಿ. ಹುಡುಗಿ ಎಷ್ಟರ ಎಷ್ಟರ ನಿನಗ ಜಾತ್ರೆ ಮಾಡಿಸ್ತನ. ಜಾತ್ರಾಗ ತಿರುಗುವ ಸಂಚಾರ ಲೋಕದ ಆಗುವ ಕೈ ಮಡಿಕೆ ಕೊಡಿಸ್ತನ, ನಿನಗ ಜಾತ್ರೆ ಮಾಡಿಸ್ತನ. ಕರೆ ಹೇಳತೀಲ್ಲೋಡಿ ನನಗ ಸಿಗತೀಲ್ಲೋಡಿ, ಕರೆ ಹೇಳತೀಲ್ಲೋಡಿ ನನಗ ಸಿಗತೀಲ್ಲೋಡಿ.
ಲೇ ಹರಿ, ಒಂದ ಅಂಗಿ ಹೈ, ಒಂದ್ ಕಾಲಾಗ ಬೂಟ್ ಹೈ, ಒಂದ ಅಂಗಿ ಹೈ.
ಅಲ್ರಿ ಓ ಮಂಗ್ಯನ ಮಕ್ಕಳ್ರ,
ನಾನಲ್ಲೋ ಯಪ್ಪ ಗಿರಿ.
ನನ್ನ ಮಗಳ ಕೈ ಹಿಡಿಯಕ್ಕೆ ಕೆಟ್ಟ ಧೈರ್ಯ ಓ ಮಂಗ್ಯನ ಮಕ್ಕಳ್ರ ನಿಮ್ಮದ.
ಮಾಮ ಮಾಮ ಮುರುಗೇಶ್ ಮಾಮ,
ನಾ ಯಾವಾಗ ಮಾಮ ಆದ್ನೋ ಮಂಗ್ಯನ ಮಗನ ನಿನಗ?
ಇಂಥ ಫಿಗರ್ ಇಟ್ಕೊಂಡು ನಿನಗೆ ಮಾಮ ಅನ್ಲಾರ್ದೆ ನನ್ನ ಕಾಕ ಅನ್ಲೇನು?
ಅಂದ್ರ ಚಲೋ ಆಗುತ್ ನೋಡು.
ಅಲ್ಲೋ ನಿನ್ನ ಅವನ ನೀ ನೀ ಅದಿ ಬ್ಯಾರ ಅಂತವ, ನನ್ನ ಮಗಳ ಐತೆ ಐಫೋನ್ ಅಂತದ.
ಗುಳಿಗೆ ಅದಾವನ್ರಿ? ಗುಳಿಗೆ ಅದಾವನ್ರಿ?
ನೀ ನಿನಗೆ ಎಂತಾರು ಕೊಟ್ಟೆ ನಾನು ಮಂಗ್ಯನ ಮಗನ?
ಹಾ ಅದಾವು.
ಸಟ್ಟ ಯಾವ್ದಿದ್ರೆ ಏನು ಮುಖ್ಯ ಅಲ್ಲೋ ಮಾವ, ಸಿಮ್ ಮುಖ್ಯ.
ಬರೀ ಎಗ್ ರೈಸ್.
ಸಿಮ್ ನನ್ನ ಸಿಮ್ ಹಕ್ ನೋಡಕ್ಕೆ ನೆಟ್ವರ್ಕ್ ಫುಲ್ ಬರ್ತೈತಿ.
ತಬಲಾ ಅದಾವ? ಜಳಕ ಮಾಡಿರೇನು?
ಏ ಬ್ಯಾರಲ್ಲ ಅಂತವನ.
ಏ ಮಾವ, ಏ ಮಾಮ,
ಅಲ್ಲೋ ಬ್ಯಾಡಾಗಿದ್ದ ಸಾಮಾನ ಮುಂದೆ ಬಂದೈತಿ, ಬ್ಯಾಡಾಗಿ ಬೇಕಾದ ಐಟಮ್ ಒಳಗ್ ಹೋಗಿತಿ, ಏನ್ ಮಾಡವ ನೀನು ತಗೊಂಡ?
ನಿನಗ್ ಗೊತ್ತಿಲ್ಲ, ನಿನ್ನ ಮಗಳು ತಿನ್ಸಿದಕ್ಕಾಗಿ ಬಂದೈತೋ ಮಾವ, ಇದು ಬ್ಯಾರಲ್ಲ.
ಏ ಮಾಮ, ಅವ ಬ್ಯಾರಲ್ ಅದಾನ. ನಾನ್ ನೋಡ್ಲ ಹೆಂಗೈತಿ ಆರಡಿ ಕಟೌಟ.
ಚಟ್ ಅನ್ಸುದ.
ಹೊಳೆ ಹಳದಾಗಿಂದ ಕಳ್ಳಿ ಕಂಟಿಗೆ ಅಂತ ಕಟ್ಟಿಗೆ ಮಾಡ್ಕೊಂಡ ನೀ ಏನು?
ಏ ಮಾವ, ಅಲ್ಲಿ ಹಾಕ್ಯಾರಲ್ಲ ವಯರ್ ಇಟ್ಟೈತು ಒಟ್ಟ ಬರೀ ಟಚ್ ಮಾಡಿದೆ ಅಂದ್ರ ಯಾವ ಅಲ್ಲಿ ಹೇಳಿದ್ರ ಗೊತ್ತೈತೇನ? ಹಂಗ ಆದತ್ ನೋಡ್ ತ್ರಾಸ. ನೋಡು ಅವನೇನ್ ಮಾಡ್ತೀನಿ ನಾನು ನೋಡಿಲ್ಲಿ.
ಓ ಯಪ್ಪ, ಹಂಗ್ಯಾಕ್ ಒದ್ರಕತ್ತಿ? ನಾಯಿ ಗೀಚರ್ ಏನಾಗೈತಿ?
ನೂಸ್ತೈತನ?
ಏ ನಿನ್ನ ಅವನ ಇವ್ರ ಕೂಡ ಯಾಕೆ ನಿಂತಿದ್ದೆ? ನಿನ್ನ ಅವನು ನೀವು ಬ್ಯಾರಲ್ ಅಂತ ಕಳ್ಳಿ ಕಟ್ಕೊಂಡ ನಿನ್ ಚೀಲ ಗಿಲ ಹರಿದಾರೋ ನಿನ್ನ ಅವನ ಎಚ್ಚರ್ಲೆ ನಡೀತಿಲ್ಲ. ಈಗ ನೋಡು ಒಂದ್ ಓದಿನಂದ್ರೆ ಹ್ಯಾಂಗ ಓಡ್ತಾರ ಮಂಗ್ಯನ ಮಕ್ಕಳು.
ಏ ಮಾವ, ನಿನ್ನಂಗ ಓದಿಬೇಕಂತ ಬಹಳ ಮಂದಿ ಟ್ರೈ ಮಾಡ್ಕೊಂಡ್ ಅಲ್ಲೇ ಹಿಂದ ಸರ್ದಾರ.
ಒಣಕಿನ
ಯಾಕಂದ್ರ ಹೇಳು, ಈ ಬ್ಯಾರಲ್ ಅಳಗಾಡಂಗಿಲ್ಲ. ಯಾಕಂದ್ರ ಇದು ಗಟ್ಟಿ ಗೂಟ ಬರ್ದ ನಿಂತ ಬ್ಯಾರಲ್ ಐತೋ ಮಾವ.
ಮಾಮ ನಿಂದೆಲ್ಲ ಮುಗ್ದೈತಿ. ನೀ ಹರಿಯ ವಯಸ್ಸದಾಗ ಏನ್ ಮಾಡಿದಿಲ್ಲ ಅದನ್ನ ಮಾಡಿ ಬಿಟ್ಟದಿ. ಹೋಗಿ ನೀ ಇನ್ನೇನ್ ಮಾಡ್ತಿ? ನಾವು ಒಟ್ಟು ಮಾಡ್ತೀವಿ ಏನ್ರಿ.
ಏ ತಮ್
ಹೊಟ್ಟಿನ ಹೊಟ್ಟಿನಂದು ಉರ್ದಿದ್ರಿ ಓ ಮಂಗ್ಯನ ಮಕ್ಕಳ್ರ, ಹಡ್ದಾವ ನಾ ಅದೇನ.
ಏ ಮಾವ, ಮಾವ ಇವ್ ಏನ್ ಮಾಡ್ತಾನ್ಲೇ? ಎಂಟು ತಾಸು ಮುಗಿದ್ರಾಗೆ ಅವ್ರ ಮಾಲಕ್ ಫೋನ್ ಹಚ್ಚಿರ ಬಿಟ್ಟು ಕೊಟ್ಟ ಓಡ್ತಾನ ಆಕಿನ್ ನನಗ. ಇವೇನ್ ಮಾಡವ ನಾನು ಹೇಳ ನೋಡು.
ಏ
ಮಾಮ ಅವ ಬರೀ ಹಿಡ್ಕಲ್ಲ ಹಾರುಗಿರಿ ಬಸ್ತಾಡ ಇದ್ ನಟ ತಿರ್ಗಾಡ್ತಾನ. ನನಗರೆ ಕಮ್ಮಗ ಪಗಾರ ಐತಿ, ತಿಂಗಳ ಹದಿನೆಂಟು ಸಾವಿರ ಪಗಾರ
ಬಿಸಿನೀರ್ ಅದಾವೇನ್ರಿ?
ಇಲ್ಲ ತಣ್ಣೀರ್ ಅದಾವ್ರಿ.
ತಗೋತನು. ಆಕಿಗಿ ನಾನ ಸಾಟಿ ಅವೇನಿಲ್ಲ.
ಎದಕಾರ ಬಡ್ಕೊಂಡಿ?
ನಾವು ಫ್ಯಾಕ್ಟ್ರಿ ಬಾಯ್ಲರ್ ಐತಿ ಗೊತ್ತೈತನ? ಬಾಯ್ಲರ್ ಗತ್ಲೆ ಆಗ್ಯಾನ ಅವ, ಬಾಯ್ಲರ್ ಗತ್ಲೆ.
ಸೊಡ್ಡ
ಏ ನಿನ್ನವನ ಇವ್ರ ಹಿಂಗ ಈ ಮಾತಿಗೆ ಹಚ್ಚಿರ ಅಂದ್ರೆ ಬೆಳತನಕ ಮಾ ಬೆಳಕಾದತಿ ಎಲ್ಲರೇ.
ಈ ಬ
ನಾವಳೆ ಬನ್ನಿವ.
ಅಲ್ಲಿ ಇವ್ರ ನೋಡಿ ಯಾಕೆ ನಡಿತೀನ? ನಡಿ ನಿನ್ನವನ ಹೋಗೋಣ, ಇವ್ರ ನೋಡಿ ನಗಬ್ಯಾಡ ನೀ. ಏನ
ಮಾವ ನಿನ್ನ ಮಗಳ ಅಂತಿಲ್ಲೇನೈತಿ? ಏ ಮುರುಗೇಶ್ ಮಾವ,
ಏ
ಹೇಳಪ್ಪ ಪಿಂಡ್ರಿ ಮಗನ.
ಮಾವ ನಿನ್ನ ಮಗಳ ಅಂತಿಲ್ಲೇನೈತಿ?
ನಿನ್ನ ಮಗಳ ಹಂತೇಲೇನೈತಿ, ಏನೈತಿ ಅಂತದೇನೈತಿ,
ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳ ಅಂತಲ್ಲೇನೈತಿ?
ಏನೈತಿ ಅಂತದೇನೈತಿ?
ಏನೈತಿ ಅಂತದೇನೈತಿ? ರಾತ್ರಿ ಕನಸಿನ್ಯಾಗ ಬಂದ ಕಾಡ್ತೈತಿ ಕಾಡ್ತೈತಿ, ತಿಕ್ಕಿ ಬಡಿತೈತಿ, ಮಾವ ಕೈ ಹಿಡ್ದೈತಿ.
ಒಣಕಿ
ಏ ಬ್ಯಾರಲ್ಲ, ಅಳಿಯ ನನ್ನ ಮಗಳ ಹತ್ರ ಪದಕೈತಿ ಪದಕೈತಿ ಬಂಗಾರ ಪದಕೈತಿ. ಅಳಿಯ ನನ್ನ ಮಗಳ ಹತ್ರ ಪದಕೈತಿ ಪದಕೈತು ಬಂಗಾರದ ಪದಕೈತು.
ಆ ಪದಕ ಈಗ ನನಗ ಬೇಕಾಗೈತಿ, ಆ ಪದಕ ನನಗ ಈಗ ಬೇಕಾಗೈತಿ, ಬೇಕಾಗೈತಿ ಮಾವ ಬೇಕಾಗೈತಿ.
ಆ ಪದಕ ನಿನಗ ಈಗ ಸಿಗುದಿಲ್ಲೋ ಸಿಗುದಿಲ್ಲೋ ಮಗನ ಸಿಗುದಿಲ್ಲೋ. ಆ ಪದಕ ನಿನಗ
ಬಿಡುದಿಲ್ಲ ಅಂದ್ರ ಮಾವ ಬಿಡುದಿಲ್ಲೋ, ನಾ ಬಿಡುದಿಲ್ಲೋ, ಒಟ್ಟ ಬಿಡುದಿಲ್ಲೋ.
ಬಿಡುದಿಲ್ಲ ಅಂದ್ರ ಕಾಲನ ಕೈಯಾಗ ಬರ್ತಾವು ಕೈಯಾಗ ಬರ್ತಾವು ಕಾಲನ ಕೈಯಾಗ ಬರ್ತಾವು. ಬಿಡೋದಿಲ್ಲ ಅಂದ್ರ ಕಾಲನ ಕೈಯಾಗ ಬರ್ತಾವು ಕೈಯಾಗ ಬರ್ತಾವು ಕಾಲಾಗ ಕೈಯಾಗ ಬರ್ತಾವು.
ಒಣಕಿ ನೋಡಿರೇನ್ರಿ?
ಏ ನಿನ್ನವನ ನಂದ ಬಾಯಿ ಮುಚ್ಚ, ಮತ್ತ ಅವ್ರ ಮುಂದೆ ನಾನು ಅಬ್ರಕೈತೆ ನಿನ್ನವನ, ಮತ್ತ ನಂದ ಬಾಯಿ ಮುಚ್ಚ ಅಬ್ರಕೈತಿ.
ಏ ಮಾವ, ಏ ಮುರುಗೇಶ್ ಮಾವ,
ಅದಕ್ಕೆಲ್ಲಪ್ಪ ಅವ ಒಣಕಿ ತೋರಿಸ್ತಾನಂತ ಅದಕ್ಕ ಸುಮ್ಮಿರು ಅಂದೆ.
ಏ ಒಣಿಕೆಲ್ಲ ಅದ ಕ್ಯಾಪನ ಗೂಟ ಐತೆ, ಅದ ಕ್ಯಾಪನ ಗೂಟ.
ಎದಕಾರ ಬಡ್ಕೊಂಡಿ?
ಇನ್ನೇನ ಹೋಗೋಣ ಯಪ್ಪ.
ಮಾವ,
ಒಣಗಿ ತೋರ್ಸಾನು ಗೂಟಾನ ತೋರ್ಸಾನ ಅದನ್ನ ನೋಡ್ಕೊತಿಲ್ಲ ಏನ್ ನಿನ್ನವನ.
ಏ ಮಾವ.
ಬಾಡಿ ನೀ ಮಾಡಿದ ನನಗ ಮೋಡಿ, ನಿನ ಇರಬೇಕಂತ ಮೋಡಿ, ನೀ ಮಾಡಿದ ನನಗ ಮೋಡಿ. ಬಾಡಿ ಬಾಡಿ ಅಂತ ಹೋಗುವಂತ ಪುಟ್ಟದ ನನ್ನ ಗಾಡಿ.
ಬಿಸಿ ನೀರ್ ಅದಾವೇನ್ರಿ?
ಬಾಡಿ ಬಾಡಿ ಚಮರ್ದಾಸ ಬಾಡಿ ಬಾಡಿ. ರಸ್ತೆ ಒಳಗ ಹೋಗುವಂತ ದೇವ ಬಿಡುವಂತ ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಲೆ ನನ್ನ ಚಿತ್ತ.
ಎಳ್ನೀರ್ ಅದಾವೇನ್ರಿ?
ಬಾಡಿ ಬಾಡಿ ಚಮರ್ದಾಸ ಬಾಡಿ ಬಾಡಿ.
ಮೇಡಮ್ ಮಾರ.
ರಸ್ತೆ ಒಳಗ ಹೋಗುವಂತ ದೇವ ಬಿಡುವಂತ ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಲೆ ನನ್ನ ಚಿತ್ತ. ಒಂದೈತಿ ಮೂಗಿಗೆ ನತ್ತ ಕೊಡ್ತೇನ ಬಾರ ಮುತ್ತ, ಒಂದೈತಿ ಮೂಗಿಗೆ ನತ್ತ ಕೊಡ್ತೇನ ಬಾರ ಮುತ್ತ. ನಡು ನೀರಿನಾಗ ಹುಡುಗಿ ಮಾಡಬೇಡ ನನಗ ಗಾತ. ಬಾಡಿ ಬಾಡಿ ಚಮರ್ದಾಸ ಬಾಡಿ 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 ಚಮರ್ದಾಸ ಬಾಡಿ ಬಾಡಿ.
ಒಂದ ಅಂಗಿ ಹೈ, ಒಂದ್ ಕಾಲಾಗ ಬೂಟ್ ಹೈ, ಒಂದ್ ಕಾಲಾಗ ಚಪ್ಪಲ್ ಹೈ.
ಎರಡು ಅದಾವ.
ನಿಮ್ ನಿಮ್ಮ ಅಪ್ಪ ಇಲ್ಲ ಅದ್ ನೋಡ ರೀಟಾ.
ಇನ್ನು ಅವ್ನು ಸಾಡ್ಲ ಕೊಟ್ರೆ ಇನ್ನ ನಡೆ.
ಗಿರಿ, ಏ ಗಿರಿ.
ಹೇಳೋ ಹರಿ.